Next ನೋಡಿದ್ರೆ ಜ್ಞಾಪಕಶಾಸ್ತ್ರ. ಜ್ಞಾಪಕಶಾಸ್ತ್ರದಲ್ಲಿ ನೀವು ಏನು ನೋಡೋಣ, ಪರಿಕಲ್ಪನೆ, ಪಾವತಿಗಳು, ಸಮತೋಲನದ ಅಂಶಗಳು, ಜ್ಞಾಪಕಶಾಸ್ತ್ರ ಮುಖ್ಯ ಸಮನ್ವಯ ಅಧಿಕಾರಿ ವ್ಯಾಖ್ಯಾನಗಳು. ಸೊ ಈ ಪಾವತಿಗಳಲ್ಲಿ ಏನೇನು ಸಮತೋಲನದ ಅಂಶಗಳಿದೆ, ಅದರಲ್ಲಿ ನೀವು ಏನೇನೆಲ್ಲ ನೀವು ಪ್ರಮುಖವಾಗಿ ಸಮನ್ವಯಗೊಳ್ಕೊಳ್ತೀರಾ ಅಂತ ನೋಡೋದಾದ್ರೆ, ಸಿ ಅಂದರೆ ಇಲ್ಲಿ ಪ್ರಸ್ತುತ ಖಾತೆ, ಸಿ ಅಂದರೆ ಪ್ರಸ್ತುತ ಖಾತೆ, ಮತ್ತೆ ಸಿ ಅಂದರೆ ಬಂಡವಾಳ ಖಾತೆ. ಇವಾಗ ನೀವು ಇನ್ನೊಂದು ಕೆಲವೊಂದು ಲೆಸನ್ಸ್ಗಳಲ್ಲಿ ನೋಡಿರುವಂತಹ, ಮತ್ತೆ ಅಧಿಕೃತ ಅಂತಾರಾಷ್ಟ್ರೀಯ ಮೀಸಲು ಖಾತೆ ಓ ಅಂತ ಕರಿತೀವಿ. ಪರಿಕಲ್ಪನೆ, ಕರೆಂಟ್ ಅಕೌಂಟ್ ಮೆಮೋನಿಕ್ಸ್ನ ವಸ್ತುಗಳು. ಕರೆಂಟ್ ಅಕೌಂಟ್ನ ಮೆಮೋನಿಕ್ಸ್ ಏನೇನು ವಸ್ತುಗಳು? ಆಧುನಿಕ ಭಾರತೀಯ ಘಟಕ ವ್ಯಾಖ್ಯಾನಗಳೆಂದ್ರೆ ಎಂ ಅಂದರೆ ಮರ್ಕೆಂಡೈಸ್ ಖಾತೆ, ಐ ಅಂದರೆ ಅದೃಶ್ಯ ಐಟಮ್ಗಳು, ಯು ಅಂದರೆ ಏಕಪಕ್ಷೀಯ ವರ್ಗಾವಣೆಗಳು. ಪ್ರಮುಖ ನಿಯಮಗಳು. ಪ್ರಮುಖ ನಿಯಮಗಳು ಏನೇನು? ನಿವಾಸಿಗಳು. ನಿವಾಸಿಗಳಂದ್ರೆ ಯಾರು? ದೇಶದಲ್ಲಿ ಉಳಿಯುವ ಜನರನ್ನ ನಾವು ನಿವಾಸಿಗಳು ಅಂತ ಕರ್ತೀವಿ. ಆಸ್ತಿಗಳು, ಸರ್ಕಾರವು ಹೊಂದಿರುವ ವಸ್ತುಗಳು. ಸರ್ಕಾರ ಏನೇನು ವಸ್ತುವನ್ನು ಹೊಂದಿರುತ್ತೆ ಅದನ್ನ ಆಸ್ತಿ ಅಂತ ಕರಿತೀವಿ. ಹೊಣೆಗಾರಿಕೆಗಳು, ಸರ್ಕಾರವು ನೀಡಬೇಕಾದ ಮತ್ತು ಮರುಪಾವತಿಸಬೇಕಾದ ವಸ್ತುಗಳು. ಏನೇನು ಸರ್ಕಾರ ಕೊಡಬೇಕು ಮತ್ತೆ ಎಕ್ಸ್ಚೇಂಜ್ನ ಮರುಪಾವತಿಸಬೇಕು ಅದನ್ನ ಹೊಣೆಗಾರಿಕೆ ಅಂತ ಕರಿತೀವಿ. ಬಂಡವಾಳ ವಹಿವಾಟುಗಳು, ಸ್ವತ್ತುಗಳ ಖರೀದಿ ಅಥವಾ ಮಾರಾಟಕ್ಕೆ ಸಂಬಂಧಿಸಿದ ವಹಿವಾಟುಗಳು ಅಥವಾ ಹೊಣೆಗಾರಿಕೆಯಲ್ಲಿ ಹೆಚ್ಚಳ ಅಥವಾ ಇಳಿಕೆ. ಸೊ ಈ ಸ್ವತ್ತುಗಳಲ್ಲಿ ನಾವು ಯಾವುದೇ ರೀತಿಯಾದಂತಹ ಒಂದು ಖರೀದಿ ಮಾಡೋದಾಗ್ಲಿ ಅಥವಾ ಮಾರಾಟ ಮಾಡುವುದಾಗ್ಲಿ ಯಾವುದಕ್ಕೆ ಸಂಬಂಧಪಟ್ಟಿದ್ದು ನಾವು ಹೊಣೆಗಾರಿಕೆಯಲ್ಲಿ ಇನ್ವಾಲ್ವ್ ಮಾಡ್ತೀವಿ, ಹೆಚ್ಚಳ ಅಥವಾ ಇಳಿಕೆಯನ್ನು ಕಾಣಿಸ್ಕೊಳ್ಳೋದು ಬಂಡವಾಳ ವಹಿವಾಟಿನಲ್ಲಿ. ಸ್ವಾಯತ್ತ ವಹಿವಾಟು. ಸ್ವಾಯತ್ತ ವಸ್ತುಗಳು ಎಂದರೆ ಪಾವತಿಗಳ ಸಮತೋಲನದ ವಸ್ತುಗಳು. ಅಂದರೆ ಸ್ವಾಯತ್ತ, ಸ್ವಂತದ್ದು ಏನು ಪಾವತಿಸ್ತಾ ಇದ್ರೆ ಅದು ಸಮತೋಲನವಾದ ವಸ್ತುಗಳನ್ನ ನಾವು ಸ್ವಾಯತ್ತ ವಹಿವಾಟು ಅಂತ ಕರಿತೀವಿ. ಅಂತಹ ವಹಿವಾಟುಗಳಿಗೆ ಸಂಬಂಧಿಸಿದ ಲಾಭವನ್ನು ಹೆಚ್ಚಿಸುವ ಉದ್ದೇಶದಿಂದ ನಿರ್ಧರಿಸಲಾಗುತ್ತದೆ. ಸೊ ಅಂತಹದ್ರಲ್ಲಿ ನಾವು ಯಾವುದೇ ರೀತಿಯಾದಂತಹ ಒಂದು ಲಾಭವನ್ನು ಮಾಡಬೇಕು ಅಂದರೆ ಅದು ಉದ್ದೇಶವಾಗಿ ನಾವು ನಿರ್ಧರಿಸಬೇಕಾಗುತ್ತೆ. ಮತ್ತು ಪಾವತಿಗಳ ಸಮತೋಲನದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳುವುದಿಲ್ಲ. ಸೊ ಈ ಸಮತೋಲನ ಅನ್ನೋದು ಹಾಗೆ ನಿರ್ದಿಷ್ಟವಾಗಿ ಅಲ್ಲೇ ಕಾಯೋದಿಲ್ಲ. ಈ ಐಟಮ್ಗಳನ್ನು ಸಾಮಾನ್ಯವಾಗಿ ಪಾವತಿಗಳ ಸಮತೋಲನದಲ್ಲಿ, ಸೊ ಇಂತಹದ್ರಲ್ಲಿ ನಾವು ಇಂತಹ ಐಟಮ್ಗಳಲ್ಲಿ ಪಾವತಿಗಳ ಸಮತೋಲನದಲ್ಲಿ ನಾವು ರೇಖೆಯ ಮೇಲಿನ ಐಟಮ್ಗಳು ಅಂತ ಕರಿತೀವಿ. ರೇಖೆ ಮೇಲೆ ಬರುವಂತಹ ಒಂದು ಐಟಮ್ ಅಂತ ಕರಿತೀವಿ.
ಹೊಂದಾಣಿಕೆಯ ವಸ್ತುಗಳು. ಈ ಹೊಂದಾಣಿಕೆಯ ವಸ್ತುಗಳು ಏನೇನು? ವಿತ್ತೀಯ ವರ್ಗಾವಣೆಗಳಿಗೆ ಅಥವಾ ಅಧಿಕೃತ ಮೀಸಲು ವಹಿವಾಟು. ಸೊ ಈ ವಿತ್ತೀಯವಾದಂತಹ ಒಂದು ವರ್ಗಾವಣೆ ನೀವೇನು ಮಾಡ್ತಾ ಇದ್ದೀರಾ ಅಥವಾ ಅಧಿಕೃತ ಮೀಸಲು ವಹಿವಾಟು ಅಂತ ಕರಿತೀವಿ ಅದನ್ನು. ಸಂಬಂಧಿಸಿದ ಎಲ್ಲ ಐಟಮ್ಗಳು ಇದಕ್ಕೆ ಸಂಬಂಧಿಸಿರುವಂತಹ ಎಲ್ಲ ಐಟಮ್ಗಳನ್ನು ನಾವು ಇಲ್ಲಿ ಉಲ್ಲೇಖಿಸ್ತೀವಿ. ಪಾವತಿಗಳ ಸಮತೋಲನವನ್ನು ಸರಿಪಡಿಸುವ ಅಸಮತೋಲನ. ಪಾವತಿಗಳಲ್ಲಿ ನೀವು ಏನೇ ಸಮತೋಲನ ತಗೊಂಬರ್ಬೇಕಂದ್ರೂ ಸಹ ಈ ಸರಿಪಡಿಸುತ್ತೀವಿ. ಅಂತಹ ಒಂದು ಅಸಮತೋಲನ ಏನು ಕಾಣಿಸ್ಕೊಳ್ತಾ ಇದೆ ಅದನ್ನು ನಾವು ಸರಿಪಡಿಸ್ತೀವಿ. ಪಾವತಿಗಳ ಬ್ಯಾಲೆನ್ಸಸ್ನಲ್ಲಿನ ಇತರ ಚಟುವಟಿಕೆಗಳಿಂದಾಗಿ ನಡೆಯುವ ವಹಿವಾಟು ಸ್ಥಳಾವಕಾಶ ಕಲ್ಪಿಸುವುದು. ಸೊ ಇಲ್ಲಿ ಬ್ಯಾಲೆನ್ಸಸ್ ನೀವು ಏನೇನು ಕಾಣಿಸ್ಕೊಳ್ತೀರಾ, ಸೊ ಇಂತಹ ಚಟುವಟಿಕೆ ನಡುವಿನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸ್ಥಳಾವಕಾಶವನ್ನು ಕಲ್ಪಿಸ್ಕೊಳ್ಳೋ ಆಗಿರ್ಬೋದು, ಅಥವಾ ಈ ವಹಿವಾಟುಗಳ ಪಾವತಿಗಳ ಬ್ಯಾಲೆನ್ಸ್, ಈ ವಹಿವಾಟಿನಲ್ಲಿ ನೀವು ಕಾಣಿಸ್ಕೊಳ್ಳುವಂತಹ ಒಂದು ಬ್ಯಾಲೆನ್ಸ್ ಗುರುತುಗಳನ್ನಾಗಿರ್ಬೋದು ಮರುಸ್ಥಾಪಿಸಲು ಉದ್ದೇಶಿಸ, ಮತ್ತೆ ನೀವು ಅದನ್ನು ಸ್ಥಾಪನೆ ಮಾಡಿಕೊಳ್ಳುವುದು ಉದ್ದೇಶವಾಗಿದೆ. ಈ ವಸ್ತುಗಳನ್ನು ಸಾಮಾನ್ಯವಾಗಿ ಬಿಲೋ the line item ಅಂತ ಕರಿತೀವಿ. ಇಂತಹ ವಸ್ತುಗಳನ್ನ ಬಿಲೋ the line item ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಮುಂದುವರ್ಸೋಣ. ಏಕಪಕ್ಷೀಯ ವರ್ಗಾವಣೆಗಳು. ಏಕಪಕ್ಷೀಯ ವರ್ಗಾವಣೆ ಅಂದರೆ ಟ್ರಾನ್ಸ್ಫರ್ಸ್ ಹೇಗಿರುತ್ತೆ? ಪ್ರತಿಯಾಗಿ ಏನನ್ನು ಪಡೆಯದೆ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಸರಕು ಅಥವಾ ಸೇವೆಗಳು ವರ್ಗಾವಣೆ. ಉದಾಹರಣೆ ವಿದೇಶಿ ನೆರವು. ಅಂದರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಏಕಪಕ್ಷೀಯದಲ್ಲಿ ನಾವು ವರ್ಗಾವಣೆ ಮಾಡುವಂತಹದ್ದು. ಉದಾಹರಣೆಗೆ ಇಲ್ಲಿ ವಿದೇಶಿಯ ನೆರವನ್ನು ಕೊಟ್ಟಿದ್ದಾರೆ. ವಿದೇಶಿ ವಿನಿಮಯ ದರ. ವಿದೇಶದಲ್ಲಿ ನಮಗೆ ವಿನಿಮಯ ದರ ಹೇಗಿರುತ್ತೆ ಅಂತ ನೋಡೋಣ. ವಿದೇಶಿ ವಿನಿಮಯ ದರವು ಒಂದು ದೇಶದ ಕರೆನ್ಸಿಯ ಒಂದು ಘಟಕವನ್ನು ಮತ್ತೊಂದು ದೇಶದ ಕರೆನ್ಸಿಯ ಘಟಕಗಳ ಸಂಖ್ಯೆಗೆ ವಿನಿಮಯ ಮಾಡಿಕೊಳ್ಳುವ ದರವನ್ನು ಸೂಚಿಸುತ್ತೆ. ಅಂದರೆ ಇವಾಗ ಡಾಲರ್ ಅಂದರೆ ಒನ್ ಇಂಡಿಯನ್ ಡಾಲರ್ ಇಂಡಿಯನ್ ಕರೆನ್ಸಿಗೆ ಎಷ್ಟು ರೂಪಾಯಿ, ಈ ಥರ ನಾವು ಹೇಗೆ ಲೆಕ್ಕ, ಒಂದು ಕರೆನ್ಸಿ ಒಂದು ಘಟಕಗಳನ್ನ ಇನ್ನೊಂದು ದೇಶದ ಕರೆನ್ಸಿಯ ಘಟಕಗಳನ್ನ ಹೇಗೆ ನಾವು ಈ ದರವನ್ನು ಸೂಚಿಸ್ತೀವಿ ಅಂತ ಇಲ್ಲಿ ನೋಡೋದು. ವಿನಿಮಯ ದರದ ವ್ಯವಸ್ಥೆ. ವಿನಿಮಯ ದರದಲ್ಲಿ ನಮಗೆ ಇರುವಂತಹ ಒಂದು ವ್ಯವಸ್ಥೆಗಳು ಸ್ಥಿರ ವಿನಿಮಯ ದರ ಮತ್ತು ಫ್ಲೋಟಿಂಗ್ ವಿನಿಮಯ ದರವನ್ನು ನಿರ್ವಹಿಸಲಾಗಿದೆ. ಅದರೊಂದಿಗೆ ಹೊಂದಿಕೊಳ್ಳುವ ವಿನಿಮಯ ದರ. ವಿದೇಶಿ ವಿನಿಮಯ ದರಗಳ ವಿಧಗಳು. ಫಸ್ಟ್ ಒನ್ ಸ್ಥಿರ ವಿನಿಮಯ ದರ. ಒಂದು ದೇಶದ ಸೆಂಟ್ರಲ್ ಬ್ಯಾಂಕ್ ವಿನಿಮಯ ದರ ಮೌಲ್ಯವನ್ನು ಸರಿಪಡಿಸಿದಾಗ, ಅಂದರೆ ಸೆಂಟ್ರಲ್ ಬ್ಯಾಂಕ್ ಇಲ್ಲಿ ವಿನಿಮಯ ದರ ಹೇಗೆ ಸರಿಪಡಿಸ್ತಾ ಇದೆ ಅದ್ರ ಜೊತೆಗೆ, ಅಥವಾ ಪೆಗ್ಸ್ ಅದನ್ನು ಸ್ಥಿರ ವಿನಿಮಯ ದರ ವ್ಯವಸ್ಥೆ, ಅಂದರೆ ಇಲ್ಲಿ ಸ್ಥಿರ ಅಂದರೆ ಸ್ಟ್ಯಾಗ್ನೆಂಟ್ ವಿನಿಮಯ ದರ ಅಥವಾ ಪೆಗ್ಡ್ ಎಕ್ಸ್ಚೇಂಜ್ ರೇಟ್ ಸಿಸ್ಟಮ್ ಎಂದು ಕರಿತೀವಿ. ಸೊ ಇದನ್ನ ನಾವು ಸ್ಥಿರ ವಿನಿಮಯ ದರ ವ್ಯವಸ್ಥೆ ಅಥವಾ ಪೆಗ್ಡ್ ಎಕ್ಸ್ಚೇಂಜ್ ರೇಟ್ ಸಿಸ್ಟಮ್ ಅಂತಾನು ಕರಿತೀವಿ. ಹೊಂದಿಕೊಳ್ಳುವ ವಿನಿಮಯ ದರ ವ್ಯವಸ್ಥೆ ಅಂದರೆ ಅದಕ್ಕೆ ಅನುಗುಣವಾಗಿ ಹೊಂದ್ಕೊಳ್ಳೋದು. ಕರೆನ್ಸಿಯ ಮೌಲ್ಯವನ್ನು ಮುಕ್ತವಾಗಿ ಹೊಂದಿಸಲು ಅಥವಾ ವಿದೇಶಿ ವಿನಿಮಯದ ಬೇಡಿಕೆ ಮತ್ತು ಪೂರೈಕೆಯಿಂದ ನಿರ್ಧರಿಸಿದಂತೆ. ಸೊ ಇಲ್ಲಿ ಏನಿದೆ, ಕರೆನ್ಸಿ ಮೌಲ್ಯ ಎಷ್ಟು ಮುಕ್ತವಾಗಿರುತ್ತೆ, ಅದಕ್ಕೆ ಹೊಂದಾಣಿಕೆಯಿಂದ ನಮ್ಮ ಬೇಡಿಕೆ ಏನಿದೆ ಅಂದರೆ ವಿದೇಶಿ ವಿನಿಮಯದ ಬೇಡಿಕೆ ಏನಿದೆ ಅದನ್ನು ಪೂರೈಕೆಯಿಂದ ನಾವು ಅದನ್ನು ನಿರ್ಧರಿಸಬೇಕು ಅಂದ್ರೇನು ಸಹ ಅದಕ್ಕೆ ಫ್ಲೋಟ್ ಮಾಡಲು ಅನುಮತಿಸುವ ವಿನಿಮಯ ದರದ ವ್ಯವಸ್ಥೆಯನ್ನು ಹೊಂದಿಕೊಳ್ಳುವ ವಿನಿಮಯ ದರ ವ್ಯವಸ್ಥೆ ಎಂದು ಅಂದರೆ ಇವಾಗ ಫ್ಲೋಟ್ ಮಾಡ್ತಾ ಇದ್ರೆ ಅದಕ್ಕೆ ಅಪ್ರಾಕ್ಸಿಮೇಷನ್ಗೆ ಅದರ ರೇಟ್ಗೆ ತೊಗೊಂಬರುವಂತಹದ್ದು ಹೊಂದಾಣಿಕೆ ಮಾಡುವುದೇ ಇದನ್ನು ನಾವು ಹೊಂದಿಕೊಳ್ಳುವ ವಿನಿಮಯ ದರ ವ್ಯವಸ್ಥೆ ಅಂತ ಕರಿತೀವಿ. Next, managed floating system. Managed floating system ಅಂದರೆ ಏನು? ಇದು ಸೆಂಟ್ರಲ್ ಬ್ಯಾಂಕ್ ವಿನಿಮಯ ದರವನ್ನು ಮಾರುಕಟ್ಟೆ ಶಕ್ತಿಗಳಿಂದ ನಿರ್ಧರಿಸಲು ಅನುಮತಿಸು. ಅಂದರೆ ಈ ಸೆಂಟ್ರಲ್ ಬ್ಯಾಂಕ್ ಇಲ್ಲಿ ಮಾರುಕಟ್ಟೆ ಶಕ್ತಿಗಳಿಂದ ಯಾವುದೇ ಒಂದು ನಿರ್ಧಾರವನ್ನು ಸಹ ಇಲ್ಲಿ ತಗೊಂಬರುತ್ತೆ, ಅನುಮತಿಸುವ ಒಂದು ವ್ಯವಸ್ಥೆಯಾಗಿದೆ. ಸೊ ಇಲ್ಲಿ ಏನೇ ಇದ್ರೂ ಸಹ ಅನುಮತಿ ಕೊಡುವ ಒಂದು ವ್ಯವಸ್ಥೆ ಆಗಿದೆ. ಆದರೆ ದರದ ಮೇಲೆ ಪ್ರಭಾವ ಬೀರಲು ಕೆಲವೊಮ್ಮೆ ಮಧ್ಯ ಪ್ರವೇಶಿಸುತ್ತದೆ. ಸೊ ಏನೇ ಒಂದು ಪ್ರಭಾವ ಬೀರಬೇಕಂದ್ರೂ ಸಹ ಇದು ಮಧ್ಯ ಪ್ರವೇಶಿಸ್ತಾ ಇರುತ್ತೆ. ಸೆಂಟ್ರಲ್ ಬ್ಯಾಂಕ್ ದರವು ತುಂಬ ಹೆಚ್ಚಿರುವುದನ್ನು ಕಂಡುಕೊಂಡಾಗ, ಅಂದರೆ ಈಗ ಸೆಂಟ್ರಲ್ ಬ್ಯಾಂಕ್ ಜಾಸ್ತಿ ಹೈ ರೇಟ್ ಇದ್ದಾಗ ಅದನ್ನು ತಗ್ಗಿಸಲು ತನ್ನ ಮೀಸಲು ವಿದೇಶಿ ವಿನಿಮಯವನ್ನು ಮಾರಾಟ ಮಾಡಲು ಪ್ರಾರಂಭಿಸುತ್ತದೆ. ಸೊ ಅಂತ ಸೆಂಟ್ರಲ್ ಬ್ಯಾಂಕ್ ರೇಟ್ಸ್ನ ಕಮ್ಮಿ ಮಾಡಬೇಕು ಅಂದರೆ ಈ ಮಾರಾಟ ಮಾಡಲು ಅಂದರೆ ವಿದೇಶಿ ವಿನಿಮಯವನ್ನು ಮಾರಾಟ ಮಾಡಲು ಪ್ರಾರಂಭಿಸ್ತಾರೆ. ದರ ತೀರಾ ಕಡಿಮೆ ಎಂದು ತಿಳಿದಾಗ ದರ ಏರಿಸಲು ಖರೀದಿ ಮಾಡ್ತಾರೆ. ಸೊ ದರ ಇನ್ನೇನು ಮಾರಾಟ ಮಾಡಿದ್ರೆ ಕಮ್ಮಿ ಆಗ್ತಾ ಇರ್ತಾರೆ, ತೀರಾ ಕಮ್ಮಿ ಬಂದರೆ ಅದನ್ನು ಖರೀದಿ ಮಾಡೋದಕ್ಕೆ ಆರಂಭಿಸ್ತಾರೆ. ಪ್ರಮುಖ ಸಂಗತಿಗಳು. ಸೊ ಇಲ್ಲಿ ಕಾಣಿಸ್ಕೊಳ್ಳುವಂತಹ ಅಥವಾ ನಾವು ನೋಡುವಂತಹ ಒಂದು ಸಂಗತಿಗಳೇನು? 1944ರಲ್ಲಿ ನಡೆದ ಬ್ರೆಟನ್ ವುಡ್ಸ್ ಕಾನ್ಫರೆನ್ಸ್ ಏನೊಂದು ಕಾನ್ಫರೆನ್ಸ್ ನಡೀತು, ಅಲ್ಲಿ ಚಿನ್ನದ ಮೌಲ್ಯವನ್ನು US ಡಾಲರ್ಗಳ ಲೆಕ್ಕದಲ್ಲಿ ಚಿನ್ನದ ಮೌಲ್ಯ ಎಷ್ಟಿದೆ ಅಷ್ಟನ್ನೆಲ್ಲವೂ ಸಹ US ಡಾಲರ್ಗಳಲ್ಲಿ ನಿಗದಿಪಡಿಸಿ ಮತ್ತು ಎಲ್ಲ ವಿದೇಶಿ ವಹಿವಾಟುಗಳನ್ನು ಚಿನ್ನದ ಬದಲಿಗೆ ಡಾಲರ್ನಲ್ಲಿ ಮಾಡುವಂತೆ ಮಾಡಿತು. ಸೊ ಆ ಬ್ರೆಟನ್ ವುಡ್ಸ್ ಕಾನ್ಫರೆನ್ಸಲ್ಲಿ ಏನೇ ಹೋದ್ರು ಎಲ್ಲ ಚಿನ್ನವನ್ನು ಸಹ US ಡಾಲರ್ನಲ್ಲಿ ಮಾಡುವಂತೆ ಒಂದು ಮೀಟಿಂಗ್ ನಡೀತು. ಸ್ಥಿರ ವಿನಿಮಯ ದರದ ಅರ್ಹತೆಗಳು. ಈ ಅರ್ಹತೆಗಳು ಏನೇನು ಅಂತ ನೋಡೋಣ. ಅಂತಾರಾಷ್ಟ್ರೀಯ ವ್ಯಾಪಾರದ ಉತ್ತೇಜನ. ಸೊ ಅಂತಾರಾಷ್ಟ್ರೀಯದಲ್ಲಿ ವ್ಯಾಪಾರದ ಉತ್ತೇಜನ ಇರಬೇಕು. ವಿದೇಶಿ ಬಂಡವಾಳದ ಪ್ರೋತ್ಸಾಹ, ಬಂಡವಾಳದಲ್ಲಿ ಪ್ರೋತ್ಸಾಹ, ಬಂಡವಾಳ ರಚನೆಯಲ್ಲಿ ವೇಗವರ್ಧನೆ. ಸೊ ಈ ಸ್ಥಿರ ವಿನಿಮಯದಲ್ಲಿ ಬೇಕಾಗಿರುವಂತಹ ಒಂದು ಅರ್ಹತೆಗಳು.
ಆರ್ಥಿಕ ಯೋಜನೆ ಆರ್ಥಿಕ ಲಾಭದ ಮೂಲ. ಸೊ ಆರ್ಥಿಕ ಯೋಜನೆ ನಮಗೆ ಆರ್ಥಿಕ ಲಾಭದ ಮೂಲ ಆಗಬೇಕು. ಪಾವತಿಗಳ ಅನುಕೂಲದ ಸಮತೋಲನ, ಏನೇ ಪಾವತಿಸ್ತಾ ಇದ್ರೂ ಸಹ ಅದಕ್ಕೆ ಅನುಕೂಲವಾಗಿ ಸಮತೋಲನವನ್ನು ಸಹ ನಾವು ಕಾಣಬೇಕು. ಕಾಪಾಡಿಕೊಳ್ಳಲು ಸಹಾಯಕವಾಗಿ ಸಮತೋಲನವನ್ನು ನಾವು ಕಾಪಾಡಿಕೊಳ್ಬೇಕಾಗುತ್ತೆ. ವಿನಿಮಯ ದರದಲ್ಲಿ ಸ್ಥಿರತೆಯನ್ನು ಖಚಿತಪಡಿಸುತ್ತದೆ. ಸೊ ಈ ವಿನಿಮಯ ಅಂದರೆ ಈ ವಿದೇಶಿ ವಿನಿಮಯ ದರದಲ್ಲಿ ಏನೇ ಇದ್ರೂ ಸಹ ಈ ಸ್ಥಿರತೆಯನ್ನು ನಾವು ಕನ್ಫರ್ಮೇಷನ್ ಸ್ಥಿರತೆ ಕೊಡಬೇಕು. ಹಣದುಬ್ಬರವನ್ನು ಪರಿಶೀಲಿಸಲು ಸಹಾಯಕವಾಗಿದೆ. ಈ ಹಣದುಬ್ಬರ ಎಕ್ಸ್ಪೆನ್ಸಸ್ ಆಗಿ ನಿಮಗೆ ಹೆವಿ ಕಾಸ್ಟ್ ನಿಮ್ಗೇನು ತೊಗೊಂಬರ್ತಾ ಇದೆಯೋ. ಸ್ಥಿರ ವಿನಿಮಯ ದರಗಳ ನ್ಯೂನತೆಗಳು ಏನೇನು ನ್ಯೂನತೆಗಳು ನೋಡೋಣ. ರಾಷ್ಟ್ರೀಯ ಹಿತಾಸಕ್ತಿ ನಿರ್ಲಕ್ಷ್ಯಗಳು. ರಾಷ್ಟ್ರದಲ್ಲಿ ನಮಗೆ ಹಿತಾಸಕ್ತಿಗಳು ನಿರ್ಲಕ್ಷ್ಯ, ಅಷ್ಟು ಇಂಪಾರ್ಟೆನ್ಸ್ ತೋರಿಸ್ತಾ ಇಲ್ಲ, ಗಮನನೂ ಕೊಡ್ತಾ ಇಲ್ಲ. ವಿವಿಧ ವಲಯಗಳ ಮೇಲಿನ ನಿಯಂತ್ರಣ, ಇದು ಬಿಟ್ಟು ಬೇರೆ ವಲಯಗಳಲ್ಲಿ ನಿಯಂತ್ರಣ ತಗೊಳ್ತಾ ಇದ್ರೆ. ವಿನಿಮಯ ದರಗಳಲ್ಲಿ ಹೆಚ್ಚಿನ ಏರಿಳಿತ. ಸೊ ದರಗಳಲ್ಲಿ ನೀವು ಒಂದು ಸತಿ ಜಾಸ್ತಿ ನೋಡಿದ್ರೆ ಇನ್ನೊಂದು ಸತಿ ಕಮ್ಮಿ ನೋಡ್ತೀರಾ. ಕೇಂದ್ರ ಬ್ಯಾಂಕ್ ಮಧ್ಯಸ್ಥಿಕೆ, ಕೇಂದ್ರ ಬ್ಯಾಂಕ್ ಅಂದರೆ ಸೆಂಟ್ರಲ್ ಬ್ಯಾಂಕ್ ಬಂದು ಮಧ್ಯಸ್ಥಿಕೆ ಮಾಡುವಂತಹದ್ದಾಗಿರ್ಬೋದು. ಹೊಂದಿಕೊಳ್ಳುವ ವಿನಿಮಯ ದರ ವ್ಯವಸ್ಥೆ ಅರ್ಹತೆಗಳು. ಹೊಂದಿಕೊಳ್ಳುವ ವಿನಿಮಯ ದರದ ಅರ್ಹತೆಗಳು ಏನೇನು? ಸರಳ ವ್ಯವಸ್ಥೆ ಇರಬೇಕು, ನಿರಂತರ ಹೊಂದಾಣಿಕೆ ಕಾಣಿಸ್ಕೋಬೇಕು, ಮತ್ತು ಮೀಸಲು ನಿಧಿಯ ಕಡಿಮೆ ಅವಶ್ಯಕತೆ. ಸೊ ಅವರು ಅವಶ್ಯಕತೆ ಕಡಿಮೆ ಇರಬೇಕು. ಸಂಪನ್ಮೂಲಗಳ ಸಮರ್ಥ ಬಳಕೆ, ಸಂಪನ್ಮೂಲಗಳ ಬಳಕೆ ಸಹ ಸಮರ್ಥವಾಗಿರಬೇಕು. ಹೊಂದಿಕೊಳ್ಳುವ ವಿನಿಮಯ ದರ ವ್ಯವಸ್ಥೆಯ ನ್ಯೂನತೆಗಳು ಏನೇನು ಅಂತ ನೋಡೋಣ. ಕಡಿಮೆ ಸ್ಥಿತಿಸ್ಥಾಪಕತ್ವದ ಕೆಟ್ಟ ಪರಿಣಾಮಗಳು. ಸೊ ಸ್ಥಿತಿಸ್ಥಾಪಕತ್ವದಲ್ಲಿ ನಾವು ಏನೇನು ಸ್ಥಾಪನೆ ಮಾಡ್ತಾ ಇದೀವಿ ಸ್ಥಿತಿಗೆ ಅನುಗುಣವಾಗಿ ಅದರಲ್ಲಿ ಕಾಣಿಸ್ಕೊಳ್ಳುವಂತಹ ಒಂದು ಕೆಟ್ಟ ಪರಿಣಾಮಗಳಾಗಿರ್ಬೋದು, ಅಥವಾ ಅನಿಶ್ಚಿತತೆಯನ್ನು ಸೃಷ್ಟಿಸುತ್ತದೆ. ಸೊ ಇಲ್ಲಿ ಅನಿಶ್ಚಿತತೆಯನ್ನು ಹೇಗೆ ಸೃಷ್ಟಿ ಮಾಡ್ತಾ ಇದೆ. ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ನಮಗೆ ಕಾಣಿಸ್ಕೊಳ್ಳುವಂತಹ ಅಸ್ಥಿರತೆ. ನಿರ್ವಹಿಸಿದ ಫ್ಲೋಟಿಂಗ್ ವಿನಿಮಯ ದರದ ಅರ್ಹತೆ. ಫ್ಲೋಟಿಂಗ್ ವಿನಿಮಯದ ಅರ್ಹತೆಗಳು. ಸುಧಾರಿತ ಪಾವತಿಯ ಸಮತೋಲನ. ಸೊ ಏನು ಪಾವತಿ ಮಾಡ್ತಾ ಇದ್ರೆ ಸಮತೋಲನವಾಗಿ ಕಾಣಿಸ್ಕೋಬೇಕು. ಹಣದುಬ್ಬರ ಮತ್ತು ಹಣದುಬ್ಬರವಿಳಿತದ ಕಡಿಮೆ ಅಪಾಯ. ಹಣದುಬ್ಬರದಲ್ಲಿ ಮತ್ತು ಹಣದುಬ್ಬರ ಕಡಿಮೆ ಅಪಾಯ, ಇಳಿತದಲ್ಲಿ ಕಡಿಮೆ ಅಪಾಯ ಆಗಿರಬಹುದು. ಆರ್ಥಿಕತೆಯನ್ನು ಸಮತೋಲನಗೊಳಿಸುವುದು, ನಿಮ್ಮ ಆರ್ಥಿಕ ಪರಿಸ್ಥಿತಿಗಳು ಸಹ ಸಮತೋಲನವಾಗಿರಬೇಕು. ದೀರ್ಘಾವಧಿಯ ಬೆಳವಣಿಗೆ ಸಾಮರ್ಥ್ಯ. ಸೊ ಬೆಳವಣಿಗೆ ನಮ್ಮ ಆರ್ಥಿಕ ಪರಿಸ್ಥಿತಿ ದೀರ್ಘಾವಧಿಯಲ್ಲಿ ಬೆಳಿಬೇಕು ಅಂತಹ ಒಂದು ಸಾಮರ್ಥ್ಯನೂ ಸಹ ಇರಬೇಕು. ನಿರ್ವಹಿಸಿದ ಫ್ಲೋಟಿಂಗ್ ವಿನಿಮಯ ದರದ ನ್ಯೂನತೆಗಳು ಏನೇನು? ದೊಡ್ಡ ಫಾರೆಕ್ಸ್ ಮೀಸಲುಗಳನ್ನು ನಿರ್ವಹಿಸಬೇಕಾಗಿದೆ. ಸೊ ಫಾರೆಕ್ಸ್ ಅನ್ನ ನಾವು ತಗೊಂಬರ್ಬೇಕಾಗುತ್ತೆ. ಊಹಾಪೋಹ ಆಗಿರ್ಬೋದು. ಸ್ಥೂಲ ಆರ್ಥಿಕ ಉದ್ದೇಶಗಳೊಂದಿಗೆ ಸಂಘರ್ಷಣೆ. ಸೊ ಆರ್ಥಿಕ ಉದ್ದೇಶಗಳೊಂದಿಗೆ ನಮ್ಮ ಸಂಘರ್ಷಣೆ ಇರ್ಬೋದು.
ಹೊಂದಿಕೊಳ್ಳುವ ವಿನಿಮಯ ದರ ಬೇಡಿಕೆ ಮತ್ತು ವಿನಿಮಯ ದರದ ಪೂರೈಕೆ ಸಿದ್ಧಾಂತ ನಿರ್ಣಯ, ವಿನಿಮಯ ದರ ಸಮತೋಲನ ನಿರ್ಣಯ ಏನು ಹೆಂಗಿದೆ ನಿರ್ಣಯಗಳು ಅಂತ ನೋಡೋಣ. ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆ ಪರಸ್ಪರ ಕ್ರಿಯೆಯಿಂದ ವಿನಿಮಯ ದರವನ್ನು ನಿರ್ಧರಿಸಲಾಗ. ಸೊ ಈ ಮಾರುಕಟ್ಟೆ ಬೇಡಿಕೆ ಏನಿದೆ ಅದ್ರ ಜೊತೆಗೆ ಪೂರೈಕೆಯ ಪರಸ್ಪರ ಕ್ರಿಯೆ ವಿನಿಮಯ ದರದಿಂದ ನಾವು ಇಲ್ಲಿ ನಿರ್ಧಾರ ಮಾಡ್ತೀವಿ ವಿದೇಶಿ ವಿನಿಮಯ ದರವನ್ನು. ವಿದೇಶಿ ವಿನಿಮಯದ ಬೆಲೆ ಅಂದರೆ ವಿನಿಮಯ ದರ ಏನಿದೆ ಮತ್ತು ವಿದೇಶಿ ವಿನಿಮಯ ದರದ ಬೇಡಿಕೆ ನಡುವೆ, ಸೊ ಬೆಲೆ ಮತ್ತು ಬೆಲೆಯ ಬೇಡಿಕೆ ವಿಲೋಮ ಸಂಬಂಧವಿದೆ. ಇದಕ್ಕೆ ವಿರುದ್ಧವಾಗಿ ವಿದೇಶಿ ವಿನಿಮಯ ದರ ಮತ್ತು ವಿದೇಶಿ ವಿನಿಮಯದ ಪೂರೈಕೆ ನಡುವೆ ನೇರ ಸಂಬಂಧ. ಸೊ ಇಲ್ಲಿ ವಿಲೋಮ ಸಂಬಂಧ ಇದ್ರೂ ಸಹ ಅದು ಬಿಟ್ಟರು ನಮಗೆ ನೇರ ಅಂದರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇದೆ. ಸೊ ಇಲ್ಲಿ ನೀವು ಒಂದು ಗ್ರಾಫ್ ನೋಡೋದಾದರೆ demand and supply foreign exchange, ವಿದೇಶಿ ವಿನಿಮಯದ ಬೇಡಿಕೆ ಮತ್ತು ಪೂರೈಕೆ ಹೇಗಿದೆ, ಸಪ್ಲೈ ಮತ್ತು ಎಕ್ಸ್ಚೇಂಜ್ ಅಂದರೆ ಡಿಮ್ಯಾಂಡ್ ಮತ್ತು ವಿನಿಮಯ ದರ ಎಕ್ಸ್ಚೇಂಜ್ ರೇಟ್ ಹೇಗಿದೆ ಅಂತ ನೀವು ಕಾಣಿಸ್ಕೋಬೋದು. ಇದು ನಿಮಗೆ ಈಕ್ವಿಲಿಬ್ರಿಯಂ ಪಾಯಿಂಟ್ ಆಗುತ್ತೆ, DD demand ಮತ್ತು ಇದು ಸಪ್ಲೈ ಕರ್ವ್ಸ್ ಆಗುತ್ತೆ. ವಿಲೋಮ ಸಂಬಂಧ, ಹೆಚ್ಚಿನ ವಿನಿಮಯ ದರ ಮೈನಸ್ ವಿದೇಶಿ ವಿನಿಮಯಕ್ಕಾಗಿ, ಅಂದರೆ ಈಗ ನಿಮ್ಗೆ ಫಾರ್ಮುಲಾ ಇದೆ ಇಲ್ಲಿ, ಹೆಚ್ಚಿನ ವಿನಿಮಯ ದರ ಅದರಿಂದ ನಿಮ್ಮ ವಿದೇಶಿ ವಿನಿಮಯಕ್ಕಾಗಿ ಕಡಿಮೆ ಬೇಡಿಕೆ ಲೋವೆಕ್ಸ್ ಬದಲಾವಣೆಯ ದರ ಅದರಿಂದ ವಿದೇಶಿ ವಿನಿಮಯಕ್ಕಾಗಿ ಬರುವಂತಹ ಒಂದು ಹೆಚ್ಚಿನ ಬೇಡಿಕೆಯನ್ನು ಕಡಿತ ಮಾಡುವುದು. ನೇರ ಸಂಬಂಧ ಆದರೆ ಹೆಚ್ಚಿನ ವಿನಿಮಯ ದರದಿಂದ ನಿಮ್ಮ ವಿದೇಶಿ ವಿನಿಮಯ ದರ ಪೂರೈಕೆಯನ್ನು ಕಡಿಮೆ ವಿನಿಮಯ ದರವನ್ನು ಕಡಿತ ಮಾಡುವುದು, ಅದರಿಂದ ವಿದೇಶಿ ವಿನಿಮಯದ ಪೂರೈಕೆ ಕಡಿಮೆಯಾಗುತ್ತೆ. ವಿದೇಶಿ ವಿನಿಮಯದ ಬೇಡಿಕೆಗೆ ಕಾರಣಗಳು. ಸೊ ಇದರ ಬೇಡಿಕೆಗೆ ಏನೇನು ಮುಖ್ಯ ಕಾರಣಗಳಾಗಿದೆ? ವಿದೇಶಿ ವಿನಿಮಯದ ಬೇಡಿಕೆ ಹೊಂದಿಕೊಳ್ಳುವ ವಿನಿಮಯ ದರದೊಂದಿಗೆ ವಿಲೋಮ ಸಂಬಂಧ ಹೊಂದಿದೆ. ಸೊ ಈ ಬೇಡಿಕೆ ಹೊಂದಿಕೊಳ್ಳಬೇಕಾದ್ರೆ ಇರುವಂತಹ ಒಂದು ದರದೊಂದಿಗೆ ನಮಗೆ ವಿಲೋಮವಾದಂತಹ ಒಂದು ಸಂಬಂಧ ನಮಗೆ ಕಾಣಿಸ್ಕೊಳ್ಳುತ್ತೆ. ಹೊಂದಿಕೊಳ್ಳುವ ವಿನಿಮಯ ದರದ ಏರಿದರೆ, ಸೊ ಹೊಂದಿಕೊಳ್ಳುವ ವಿನಿಮಯ ದರ ಏನಾದರೂ ರೈಸ್ ಜಾಸ್ತಿ ಆದರೆ ವಿದೇಶಿ ವಿನಿಮಯದ ಬೇಡಿಕೆ ಕಡಿಮೆಯಾಗುತ್ತೆ. ಸೊ ವಿದೇಶಿ ವಿನಿಮಯ ದರ ಕಮ್ಮಿ ಆಗುತ್ತೆ. ಮತ್ತು ಪ್ರತಿಯಾಗಿ ಈ ಕೆಳಗಿನ ಉದ್ದೇಶಗಳಿಂದಾಗಿ ವಿದೇಶಿ ವಿನಿಮಯಕ್ಕೆ ಬೇಡಿಕೆಯನ್ನು ಸೃಷ್ಟಿಸಲಾಗಿದೆ. ಸೊ ಇಲ್ಲಿ ನಮಗೆ ಇದರೊಂದಿಗೆ ನಮಗೆ ವಿದೇಶಿ ವಿನಿಮಯ ಬೇಡಿಕೆಗಳು ನಮಗೆ ಸೃಷ್ಟಿಯಾಗ್ತಾ ಇರುತ್ತೆ. ಪ್ರಪಂಚದ ಇತರ ಭಾಗಗಳಿಂದ ಸರಕು ಮತ್ತು ಸೇವೆಗಳನ್ನು ಖರೀದಿಸಲು, ಸೊ ಬೇರೆ ಬೇರೆ ದೇಶಗಳು ಬೇರೆ ಬೇರೆ ಭಾಗಗಳಿಂದ ಸರಕು ಸೇವೆಗಳನ್ನ ಖರೀದಿ ಮಾಡ್ಬೋದು. ವಿದೇಶಿ ದೇಶದಲ್ಲಿ ಹಣಕಾಸಿನ ಸ್ವತ್ತುಗಳು ಖರೀದಿಸಲು, ಅಂದರೆ ಹಣಕಾಸಿನ ಸ್ವತ್ತುಗಳು ಖರೀದಿ ಮಾಡೋದು ಅಂದರೆ ಬಾಂಡ್, ಈಕ್ವಿಟಿ, ಶೇರ್ ಹೂಡಿಕೆ ಇಂತಹದ್ದು. ವಿದೇಶಿಗಳಲ್ಲಿನ ಅಂಗಡಿಗಳು, ಕಾರ್ಖಾನೆಗಳು, ಕಟ್ಟಡಗಳು ನೇರವಾಗಿ ಹೂಡಿಕೆ. ಸೊ ಇಂತಹದ್ರಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬಹುದು. ವಿದೇಶಕ್ಕೆ ಉಡುಗೊರೆಗಳು ಮತ್ತು ಅನುದಾನಗಳು ಕಳುಹಿಸಲು, ಅಂದರೆ ಇಲ್ಲಿಂದ ನಾವು ವಿದೇಶಕ್ಕೆ ಬೇಕಾಗಿರುವಂತಹ ಒಂದು ಉಡುಗೊರೆ ಆಗಿರ್ಬೋದು ಅಥವಾ ಅನುದಾನಗಳು ಆಗಿರ್ಬೋದು, ಅದನ್ನು ಕಳಿಸ್ಕೊಡುವಂಥದ್ದಾಗಿರ್ಬೋದು. ವಿದೇಶಿ ಕರೆನ್ಸಿಯ ಮೌಲ್ಯವನ್ನು ಊಹಿಸಲು, ಸೊ ವಿದೇಶಿಯ ಕರೆನ್ಸಿಗಳ ಮೌಲ್ಯ ಏನಿದೆ ಅದನ್ನು ನಾವು ಊಹನೆ ಮಾಡ್ತೀವಿ. ಮತ್ತು ವಿದೇಶಿ ಪ್ರವಾಸಗಳನ್ನು ಕೈಗೊಳ್ಳಲು, ಸೊ ವಿದೇಶದಲ್ಲಿ ನಾವು ಏನೇ ಪ್ರವಾಸಗಳಿದ್ರೂ ಸಹ ಅಲ್ಲಿ ನಾವು ಕೈಗೊಳ್ತೀವಿ. ವಿದೇಶಿ ವಿನಿಮಯದ ಪೂರೈಕೆಯು ವಿದೇಶಿ ವಿನಿಮಯ ದರದೊಂದಿಗೆ ಧನಾತ್ಮಕ ಸಂಬಂಧವನ್ನು ಹೊಂದಿದೆ. ಸೊ ಈ ವಿನಿಮಯ ಪೂರೈಕೆ ಮತ್ತು ಈ ವಿನಿಮಯ ದರ ನಮಗೆ ಧನಾತ್ಮಕವಾದ ಅಂದರೆ ಮಾನಿಟರಿ ರೂಪದಲ್ಲಿ ಒಂದು ಸಂಬಂಧ ಹೊಂದಿದೆ. ವಿದೇಶಿ ವಿನಿಮಯ ದರ ಏರಿಕೆಯಾದರೆ, ಸೊ ಇನ್ನೇನು ಈ ದರ ಏನಾದರೂ ಜಾಸ್ತಿ ಆದರೆ ವಿದೇಶಿ ವಿನಿಮಯ ದರ ಪೂರೈಕೆ ಹೆಚ್ಚಾಗುತ್ತೆ. ಸೊ ದರ ಏರಿಕೆ ಆದರೆ ಪೂರೈಕೆನೂ ಹೆಚ್ಚಾಗುತ್ತೆ ಮತ್ತು ಪ್ರತಿಯಾಗುತ್ತೆ. ಸೊ ಈ ಪೂರೈಕೆಯ ಮೂಲಗಳು ಏನು ಅಂತ ನೋಡೋಣ. ದೇಶೀಯ ಮಾರುಕಟ್ಟೆಯಲ್ಲಿ ವಿದೇಶಿಯ ದರದಿಂದ ನೇರ ಖರೀದಿ. ಸೊ ನಮ್ಮ ದೇಶದಲ್ಲಿ ವಿದೇಶಿಯದ ನೇರ ಖರೀದಿ ಅಂದರೆ ಟ್ರಾನ್ಸಾಕ್ಷನ್ಸ್ ಆಗುತ್ತೆ. ದೇಶೀಯ ಮಾರುಕಟ್ಟೆಯಲ್ಲಿ ವಿದೇಶಿಯರಿಂದ ನೇರ ಹೂಡಿಕೆ. ಸೊ ನಮ್ಮ ದೇಶದಲ್ಲಿಂದ ವಿದೇಶಿಯವರ ನೇರ ಅಂದರೆ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ಸ್ ಆಗುತ್ತೆ. ಮತ್ತು ವಿದೇಶದಲ್ಲಿ ವಾಸಿಸುವ ಅನಿವಾಸಿಗಳಿಂದ ರವಾನೆ. ಸೊ ನಮ್ಮ ದೇಶದಲ್ಲಿ ವಾಸಿಸುವ ಅನಿವಾಸಿಗಳು ಅಂದರೆ ನಿವಾಸದಲ್ಲಿ ನಾನ್ ರೆಸಿಡೆನ್ಸ್ ರವಾನೆ ಇರ್ಬೋದು. NRI ಮೂಲಕ ಊಹಾತ್ಮಕ ಖರೀದಿಗಳಿಂದ ವಿದೇಶಿ ವಿನಿಮಯ ಹರಿವು. ಸೊ ವಿದೇಶಿ ವಿನಿಮಯ NRI ಮೂಲಕ ಹರಿವಾಗಬಹುದು. ಸರಕು ಮತ್ತು ಸೇವೆಗಳ ಈ ಸರಕು ಅಂದರೆ ಗೂಡ್ಸ್ ಆ್ಯಂಡ್ ಸರ್ವೀಸಸ್ಗಳ ಎಕ್ಸ್ಪೋರ್ಟ್ಸ್ ಸಹ ಆಗಿರ್ಬೋದು. ಪ್ರಮುಖ ನಿಯಮಗಳು ಏನೇನು ಅಂತ ನೋಡೋದಾದರೆ, ಬೇಡಿಕೆ ಸರಕುಗಳನ್ನು ಆಮದು ಮಾಡಿಕೊಳ್ಳಲು ವಿದೇಶಿ ವಿನಿಮಯ ಅತ್ಯಗತ್ಯ. ಸೊ ಇಂಪೋರ್ಟ್ಸ್ ಮಾಡಿಕೊಳ್ಳೋದು ಡಿಮ್ಯಾಂಡಲ್ಲಿದೆ. ಪೂರೈಕೆ ರಫ್ತುಗಳಿಂದ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ವಿದೇಶಿ ವಿನಿಮಯ ಅಂದರೆ ಎಕ್ಸ್ಪೋರ್ಟ್ ಸಪ್ಲೈಸ್ ಸಹ ಇರಬೇಕು. ರವಾನೆ ನಿವಾಸಿ ಅಲ್ಲದವರು ಅವರ ಕುಟುಂಬಕ್ಕೆ ಕಳುಹಿಸಿದ ಹಣ. ಸೊ ನಿವಾಸಿ ಯಾರು ಇಲ್ಲದೇ ಇರೋರು ಅಂತಹವರು, ನಮ್ಮ ನಿವಾಸಕ್ಕೆ ಸೇರದೇ ಇರುವಂತಹವರು ಹಣ ಕಳಿಸಿರುವಂತಹದ್ದು. ಸೊ ಇಲ್ಲಿಗೆ ಮುಕ್ತಾಯ ಮಾಡೋಣ. ಧನ್ಯವಾದಗಳು.